ಕೌಟುಂಬಿಕ ಕಲಹದ ಹಿನ್ನೆಲೆ ತಂದೆ ಮತ್ತು ಮಕ್ಕಳಿಬ್ಬರು ಸಾವನ್ನಪ್ಪಿರುವಂತಹ ದಾರುಣ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಶೀಗೆಹಳ್ಳಿಯಲ್ಲಿ ನಡೆದಿದೆ. ಇಬ್ಬರು ಮಕ್ಕಳಿಗೆ ವಿಷ ಕುಡಿಸಿ ತಂದೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಮೃತಪಟ್ಟವರನ್ನು 40 ವರ್ಷದ ನಾರಾಯಣಸ್ವಾಮಿ, ಮಕ್ಕಳಾದ 12 ವರ್ಷದ ಪವನ್ ಹಾಗೂ 10 ವರ್ಷದ ನಿತಿನ್ ಎಂದು ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಮೃತ ದೇಹಗಳನ್ನು ಶ್ರೀನಿವಾಸಪುರಕ್ಕೆ ಮರಣೋತ್ತರ ಪರೀಕ್ಷೆಗಾಗಿ ಸಾಗಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆಯನ್ನು ಪೊಲೀಸರು ಕೈಗೊಂಡಿದ್ದಾರೆ.
ಅವಳ್ದೇನ ಅದು ಕಾಟ?
ಎಂತ ಮಕ್ಕಳು ನಾವು ಸಿಗಲಿಲ್ಲ. ಅವ್ನು ಹೋದ್ರೆ ಹೋಗ್ಲಿ, ಆಯಮ್ಮನ ಕರ್ಕೊಂಡು ಹೋಗ್ಬೇಕು.
ನೀನು ನಿನ್ನೆ ರಾತ್ರಿ
ಲಕ್ಷ್ಮಿ. ರಾತ್ರಿ ನೆನ್ನೆ ಸಾಯಂಕಾಲ 5 ಗಂಟೆಗೆ ಬಂದು, 5 ಗಂಟೆಗೆ ಬಂದು ಮನೆ ನಮ್ಮ ಸಪ್ರೇಟ್ ರೂಮ್ ಮಾಡಿದ್ದೀನಿ. ರೂಮ್ ಹತ್ರ ಬಂದು ಮಲ್ಕೊಂಡಿದ್ದೆ. ಕೆಲ್ಸಕ್ಕೆ ಹೋಗ್ತಾಯಿದ್ದೆ ತಮ್ಕ ಹತ್ರ ಫ್ಯಾಕ್ಟ್ರಿಗೆ. ಆಮೇಲೆ ಭಾನುವಾರ ರಜೆ ಅಲ್ವಾ, ಅಮ್ಮ ಮನೇಲಿ ಬಟ್ಟೆಗಳೆಲ್ಲ ಒಗ್ದು ಬಂದು ಮಲ್ಕೊಂಡಿದ್ದೆ. ಮಧ್ಯಾಹ್ನ ಬಂದು ರೂಮ್ ಹತ್ರ ಬಂದು ಬಾಗಿಲು ತೆಗ್ದ. ನಾನು ಬೀಗ ಹಾಕ್ಕೊಂಡು ಈಚೆ ಕಡೆ ಬಂದೆ. ಈಚೆ ಕಡೆ ಬಂದು ಯಾಕೆ ಬಂದಿದ್ದು, ಫುಲ್ಲು ಟೈಟಾಗಿ ಹೋಗಿದ್ನು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದೆ. ಮೇಲೆ ಇದ್ದಿದ್ದು ಕೆಳಗಡೆ ಬಂದು ಬಾಕ್ಸುಗಳಿತ್ತು. ನಾನು ಒಬ್ಬಳೇ ಅಲ್ವಾ, ಊಟ ಅಮ್ಮ ಎತ್ಕೊಂಬರ್ತಾರೆ ಅಂದ್ಬಿಟ್ಟು ಆ ಬಾಕ್ಸು ಊಟಗಳೆಲ್ಲ ಖಾಲಿ ಬಾಕ್ಸುಗಳು ಎತ್ಕೊಂಡೋಗಿ ಅಮ್ಮ ಮನೇಲಿತ್ತು. ಕರ್ಕೊಂಡೋದೆ ಅಮ್ಮ ಮನೆಗೆ. ಕರ್ಕೊಂಡೋಗಿದ್ದು ನಮ್ಮಮ್ಮ ಮಲ್ಕೊಂಡಿದ್ರು. ಆಮೇಲೆ ಮನೆ ಹತ್ರ ಹೋದೆ. ಚಿಕ್ಕದು ರೂಮ್ ಕಟ್ಟಿದ್ದಾರೆ ನನ್ನ ತಮ್ಮ. ನಿನ್ನ ಜೊತೆ 5 ನಿಮಿಷ ಮಾತಾಡಬೇಕು ಅಂದ. ಏನು ಅಂದೆ. ಜಾಸ್ತಿ ದಿನ ಆಯಿತು ನೀನು ಮಾತಾಡಬೇಕು ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟಿದ್ದೆ. ಇಲ್ಲೇ ಮಾತಾಡು ಅಂದೆ. ಹ್ಞೂ ಸರಿ, ಆಗಲ್ಲ ನಡಿ, ತೋಪಲ್ಲಿ ಫ್ರೀಯಾಗಿದ್ದು ಮಾತಾಡೋಣ ಅಂದರು. ಸರಿ ಅಂತ ನಮ್ಮ ಯಜಮಾನ್ರೆ ಅಲ್ಲ ಅಂತ ಬಂದೆ. ಬಂದು ಟಿನ್ ಎರಡು ಈಸ್ಕೊಂಡ. ಟಿನ್ ಎರಡು ಈಸ್ಕೊಂಡು ಹಳೆ ಬಸ್ ಸ್ಟ್ಯಾಂಡ್ ಸಿಗ್ನಲಲ್ಲಿ ಈಸ್ಕೊಂಡು, ಬೇಕ್ರಿ ಅಂಗಡಿ ಇದೆ ಪಕ್ಕದಲ್ಲಿ, ಮತ್ತು ಮೊಟ್ಟೆ ಪಪ್ಸು, ಕುರ್ಕುರೆ ಎಲ್ಲ ಈಸ್ಕೊಂಡು ಗಾಡಿಯಲ್ಲಿ ಹೋದ್ರಿ. ಚಿಂತಾಮಣಿ ರೋಡಲ್ಲಿ,
ಇರಿ ಇರಿ.
ಚಿಂತಾಮಣಿ ರೋಡಲ್ಲಿ ಈ ಕಡೆ ಒಂದು ಹೋಗ್ತಾ ಹೋಗ್ತಾ ಊರು ಗೊತ್ತಿಲ್ಲ, ಎಲ್ಲಿದೆ ದಾರಿ ಅಂತ ಹೋದ್ರಿ. ಸಂದಿಯಲ್ಲಿ ಹೋಗಿ ತೋಪು ಕಾಣಿಸ್ತು. ತೋಪು ಕಾಣಿಸಿ ಎಕ್ಸೆಲೆಲ್ಲ ಹೋದೆ. ಹೋಗ್ಬಿಟ್ಟು ಕುತ್ಕೊಂಡ್ರಿ. ಕುಡ್ದ್ನು, ಅಯ್ಯಪ್ಪನೇ ಕುಡ್ದ, ಎರಡು ಹಾಕೊಂಡು ಕುಡ್ದ್ನು. ಕಂತುಗಳು 5 ಕಂತಿದ್ದೆ, ಕಂತುಗಳು ಕಟ್ಕೊತಾ ಇದೀಯಾ ಅಂದ್ನು. ಕಟ್ಕೊತೀನಿ ಅಂದೆ. ಕಟ್ಕೊಂಡು ಸರಿ ಆಯಿತು ಅಂದ. ಆಮೇಲೆ ಸರಿ ಅಂತ ಹೇಳಿ ಸುಮ್ಮನೆ ಎದ್ದೋದೆ. ಮಾತಾಡ್ತಾ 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 ನಿನ್ನ ಜೊತೆ ಜಾಸ್ತಿ ದಿನ ಆಯಿತು, ಹ್ಞೂ ಮಲ್ಕೊಳ್ಬೇಕು ಅಂದ್ನು. ಸರಿ ಅಂತ ಹೇಳ್ಬಿಟ್ಟಿದ್ದೆ. ಆ ಥರ ಎಲ್ಲ ಇದು ಮಾಡಿ ಇದು ಮಾಡ್ದೆ. ಆಮೇಲೆ ಆಗಿಲ್ಲ ಆಗಿಲ್ಲ, ಅದಕ್ಕೆ ಎದ್ದೋದ್ನು. ಎದ್ದುಬಿಟ್ಟಿದ್ದೀನು ಬಟ್ಟೆಗಳೆಲ್ಲ ಬಿಚ್ಚಾಕ್ದ, ಬಿಚ್ಚಾಕು ಅಂತ ಬಟ್ಟೆಗಳೆಲ್ಲ ಬಿಚ್ಚಾಕ್ಬಿಟ್ಟು ನನ್ನ ಬ್ಲೌಸ್ ಇದೆಯಲ್ಲ ಅದನ್ನು ಹಿಂಗೆ ಎಳೆದ್ಬಿಟ್ಟು ಕರ್ಪೂರ ಟೋಪಿ ಇದೆಯಲ್ಲ ಚಿಗುರು ಅದನ್ನು ಎಳೆದ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಆಮೇಲೆ ತಲೆನ ಬುಡೆಗಳಿದೆಯಲ್ಲ ತೋಪಲ್ಲಿ ಬುಡೆಗಳು ಹಿಂಗೆ ಹಿಂಗೆ ಕೂದಲು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಬುಡೆಗಳಿಗೆಲ್ಲ ಹೊಡ್ದು.
ನೀವ್ಯಾಕಮ್ಮ ಕೋಲಾರಲ್ಲಿ ಇರೋದು? ನೀವೇ ಕೋಲಾರಲ್ಲಿ ಯಾಕೆ ಇರೋದು?
ಸ್ವಲ್ಪ ಜಗಳ ಆಯಿತು. ಜಾಸ್ತಿ ಹಿಂಸೆ ಕೊಡ್ತಾ ಇದ್ನು. 11 ವರ್ಷ ಓಡ್ಸ್ಕೊಳಕ್ಕಾಗಿಲ್ಲ, ಓಡ್ಸ್ಕೊಂಡು ಇನ್ನೂ ಓಡ್ಸ್ಕೊಳೋದು ಬೇಡ, ಕಂತುಗಳು ಕೂಲಿನಲ್ಲಿ ಮಾಡಿ ಕಟ್ಕೊಳೋಣ ಅಂತ ಮಕ್ಕಳನ್ನ ಕರ್ಕೊಂಡು ಹೋದೆ. ತಿರ್ಗಾ ಬಂದು.